ಎಲ್ಲರಿಗೂ ನನ್ನ ನಮಸ್ಕಾರಗಳು. 8ನೇ ತರಗತಿ ಶೀರ್ಷಿಕೆ 3 ಕಲಿಕಾ ಫಲ 4, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥದ್ದು. ಒಂದು ಚರಾಕ್ಷರ, ಕೇವಲ ಒಂದೇ ಒಂದು ಚರಾಕ್ಷರವನ್ನು ಹೊಂದಿರುವಂತಹ ರೇಖಾತ್ಮಕ ಸಮೀಕರಣ ಅಂದ್ರೆ ಆ ಚರಾಕ್ಷರದ ಘಾತ ಒಂದನ್ನ ಮಾತ್ರ ಹೊಂದಿರುವಂತಹ ಸಮೀಕರಣಗಳ ಬಗ್ಗೆ ಇಂದು ಅಭ್ಯಾಸವನ್ನ ಮಾಡೋಣ. ಇಲ್ಲಿ ಚಟುವಟಿಕೆ 4.1 ಕೊಟ್ಟಿದ್ದಾರೆ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನ ಗುರುತಿಸುವುದು. ಈ ಒಗಟನ್ನ ಕೊಟ್ಟಿದ್ದಾರೆ. ಒಂದು ಕೊಳದಲ್ಲಿ ಹಲವು ಕಮಲದ ಹೂಗಳಿವೆ. ಕಮಲದ ಹೂಗಳ ಸಂಖ್ಯೆ ನಾನು ಎಕ್ಸ್ ಅಂತ ತೆಗೆದುಕೊಂಡಿದ್ದೀನಿ. ಕೆಲವು ಪಕ್ಷಿಗಳು ಹಾರಾಡುತ್ತಾ ಬಂದು ಇವುಗಳ ಮೇಲೆ ವಿಶ್ರಾಂತಿ ಪಡೆಯಬೇಕೆಂದು ನಿರ್ಧರಿಸುತ್ತವೆ. ಕಮಲದ ಹೂವು ಮೇಲೆ ಪಕ್ಷಿಗಳು ಹಾರಾಡಿಕೊಂಡು ಬಂದು ಅದರ ಮೇಲೆ ವಿಶ್ರಾಂತಿಯನ್ನು ಪಡೆದುಕೊಳ್ಳಲು ನಿರ್ಧರಿಸುತ್ತವೆ. ಒಂದು ಹೂವಿನ ಮೇಲೆ ಒಂದು ಹಕ್ಕಿ ಕುಳಿತಾಗ ಒಂದು ಹಕ್ಕಿಯ ಕೂರಲು ಸ್ಥಳವಿಲ್ಲದಂತಾಗುತ್ತದೆ. ಅಂದ್ರೆ ಒಂದು ಪಕ್ಷಿ ಹೆಚ್ಚದ ಅಂದಂಗ ಐತಿ ಇಲ್ಲಿ. ಇಲ್ಲಿ ಪಕ್ಷಿ y is equal to x ಅಂದ್ರೆ ಕಮಲದ ಹೂ. ಪ್ರತಿಯೊಂದು ಪಕ್ಷಿಗಳು ಒಂದೊಂದು ಕಮಲದ ಹೂ ಮೇಲೆ ಕೂಡ್ತಾ ಹೋದಾಗ ಇನ್ನೂ ಒಂದು ಏನ್ ಉಳಿತು ಅಂತಂದ್ರ ಒಂದು ಪಕ್ಷಿಯನ್ನ ಹಾಗೆ ಉಳಿತು. ಒಂದು ಪಕ್ಷಿ ಹಕ್ಕಿ ಕುಳಿತಾಗ ಒಂದು ಹಕ್ಕಿಯ ಕೂರಲು ಸ್ಥಳವಿಲ್ಲದಂತಾಗುತ್ತದೆ. ಅಂದ್ರೆ ಇಲ್ಲಿ ಪಕ್ಷಿಗಳ ಸಂಖ್ಯೆ ಮತ್ತು ಕಮಲದಗಳ ಸಂಖ್ಯೆಗಳಲ್ಲಿ ಒಂದು ಪಕ್ಷಿ ಸಂಖ್ಯೆ ಏನಾಯ್ತು, ಹೆಚ್ಚಾಯ್ತು ಅಂತಕ್ಕಂಥದ್ದು. ಅಂದ್ರೆ ಒಂದು ಪಕ್ಷಿಯನ್ನ ಕೂಡಲಿಕ್ಕೆ ಅಲ್ಲಿ ಕಮಲದ ಹೂಗಳು ಇರಲಿಲ್ಲ. ಅಂದ್ರೆ y is equal to ಎರಡು ಸಮೀಕರಣಗಳು ಸಮನಾಗಬೇಕಾದ್ರೆ ಪಕ್ಷಿಗಳ ಸಂಖ್ಯೆಯು ಕಮಲದ ಸಂಖ್ಯೆಗಳಿಗಿಂತ ಒಂದು ಹೆಚ್ಚಿದೆ ಅಂತ ಅರ್ಥ. ಇಲ್ಲಿ ಅರ್ಥವನ್ನ ಮಾಡ್ಕೊಳ್ಳಿ, ಸಿಂಪಲ್ ಆಗಿದೆ. ಪಕ್ಷಿಗಳ ಸಂಖ್ಯೆಯು ಕಮಲದ ಹೂಗಳ ಸಂಖ್ಯೆಗಿಂತ ಒಂದು ಹೆಚ್ಚಿದೆ ಅಂತ. Y is equal to x plus 1 ಅನ್ನುವಂಥದ್ದು. ಈಗ ಇಲ್ಲಿಗೊಂದು ಕಂಪ್ಲೀಟ್ ಆಯ್ತು. ಒಂದು ಹೂವಿನ ಮೇಲೆ ಒಂದು ಹಕ್ಕಿ ಕುಳಿತಾಗ ಒಂದು ಹಕ್ಕಿಗೆ ಕೂರಲು ಸ್ಥಳವಿಲ್ಲದಂತಾಗುತ್ತದೆ. ಇಲ್ಲಿ ಕಂಪ್ಲೀಟ್ ಆಯ್ತು. ಅದೇ ಪಕ್ಷಿಗಳು ಜೊತೆಯಾಗಿ, ಜೊತೆಯಾಗಿ ಅಂದ್ರೆ ಒಂದು ಸಲ ಒಂದು ಇದ್ರ ಮೇಲೆ ಎರಡೆರಡು ಅಂತ ಕೂರಲು ನಿರ್ದೇಶಿಸಿದಾಗ ಒಂದು ಹೂವು ಹಾಗೆ ಉಳಿಯುತ್ತದೆ, ಒಂದು ಹೂವು ಹಾಗೆ ಉಳಿಯುತ್ತದೆ ಅಂತ. ಅಂದ್ರೆ ಜೊತೆಯಾಗಿ ಕೂಡುವಾಗ ಒಂದು ಹೂವನ್ನ ಹಾಗೆ ಇರುತ್ತದೆ ಅಂತ. ಹಾಗಾದ್ರೆ ಪಕ್ಷಿಗಳ ಸಂಖ್ಯೆ ಮತ್ತು ಹೂಗಳ ಸಂಖ್ಯೆಯನ್ನ ಕೇಳಿದ್ದಾರೆ. ಅಂದ್ರೆ ಅದೇ ಪಕ್ಷಿಗಳು ಅಂದ್ರೆ ಇಲ್ಲಿ ವಾಯ್ ಅನ್ನುವಂಥದ್ದು ಜೊತೆಯಾಗಿ ಕೂಡ್ಲಿಕತ್ತಾವ. ಅಂದ್ರೆ ಒಂದೊಂದು ಇದ್ರ ಮೇಲೆ ಎರಡೆರಡು, ಒಂದೊಂದು ಹೂವಿನ ಮೇಲೆ ಎರಡೆರಡು ಪಕ್ಷಿಗಳನ್ನ ಕೂಡ್ತಾ ಇವೆ ಅಂತ. ಹಾಗಾಗಿ ಇಲ್ಲಿ ನಮಗೆ x is equal to y divided by 2 plus 1 ಇಲ್ಲಿರುವಂತಹ ಉತ್ತರ x ಅಂದ್ರೆ ಏನು, ಕಮಲದ ಹೂಗಳ ಸಂಖ್ಯೆಯು ಪಕ್ಷಿಗಳ ಅರ್ಧ. ಪಕ್ಷಿಗಳ ಅರ್ಧ ಯಾಕೆ ತಗೊಂಡಿ ಅಂದ್ರೆ ಒಂದು ಹೂವಿನ ಮೇಲೆ ಎರಡು ಪಕ್ಷಿಗಳನ್ನ ಕೂಡ್ತಾವ. ಒಂದು ಹೂವಿನ ಮೇಲೆ ಎರಡನ್ನ ಕೂಡ್ತಾ ಇವೆ, ಒಂದು ಹೂವಿನ ಮೇಲೆ ಎರಡು ಪಕ್ಷಿಗಳನ್ನ ಕೂಡ್ತಾ ಇವೆ. ಹಾಗಾಗಿ ಅಲ್ಲಿ ಕೂಡುವಂತ ಅಂದ್ರೆ ಎಕ್ಸ್ ಅಂದ್ರೆ ಏನು, ಎಕ್ಸ್ ಅಂದ್ರೆ ಕಮಲದ ಹೂಗಳ ಸಂಖ್ಯೆಯು ಏನಾಗಿರ್ತವೆ? ಆ ಪಕ್ಷಿಗಳ ಅರ್ಧ ಪ್ಲಸ್ ಒಂದಕ್ಕೆ ಹೆಚ್ಚಾಗುತ್ತೆ. ಅಂದ್ರೆ ಹಾಗಾದ್ರೆ ಪಕ್ಷಿಗಳ ಸಂಖ್ಯೆ ಎಷ್ಟು? ಒಂದು ಹೂವು ಉಳಿಯುತ್ತದೆ. ಅಂದ್ರೆ ಇಲ್ಲಿ ಹೂವಿನ ಸಂಖ್ಯೆ, ಕಮಲದ ಹೂಗಳ ಸಂಖ್ಯೆ ಎಷ್ಟಿದೆ ಅಂದ್ರೆ ಅಲ್ಲಿ ಎರಡೆರಡು ಎರಡೆರಡು ಬಂದು ಆ ಹೂವಿನ ಮೇಲೆ ಕೂಡ್ತಾ ಹೋದಾಗ ಒಂದು ಹೂವನ್ನ ಹಾಗೆ ಉಳಿಯುತ್ತದೆ. ಅಂತಂದ್ರ ಇಲ್ಲಿ ಪಕ್ಷಿಗಳ ಸಂಖ್ಯೆ ಎಷ್ಟಿದೆಯೋ ಅಂತಂದ್ರೆ ಹೂಗಳ ಸಂಖ್ಯೆಯ ಎರಡರಷ್ಟು ಅಂದ್ರ ಅದರ ಅರ್ಧ ಅಂತಕ್ಕಂಥದ್ದು. ಅಂದ್ರೆ y divided by 2 plus 1 ಅನ್ನುವಂಥದ್ದು. ಇದಕ್ಕೆ ನಾವು ಓರೆ ಗುಣಾಕಾರ ಅಥವಾ ನಾವು ಬಿಡಿಸಿದಾಗ y is equal to y by 2 plus 1 plus 1 ಅಂತಕ್ಕಂಥದ್ದು. ಅಂದ್ರೆ ಇದಕ್ಕ ನಾವು ಬಿಡಿಸ್ತಾ ಹೋದಾಗ y by 2 plus 2 by 1 ಅನ್ನುವಂಥದ್ದು. ಅಂದ್ರೆ ಈ ಬೆಲೆಯನ್ನ ಒಯ್ದು ತುಂಬಬೇಕು, ಇಲ್ಲಿ ಸಮೀಕರಣದಲ್ಲಿ ಒಯ್ದು ತುಂಬ್ತಾ ಇರಬೇಕು. Y is equal to ಸಮೀಕರಣ ಎರಡನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿದೆ. Y is equal to x ಅಂದ್ರೆ ಎಷ್ಟು? Y by 2 plus 1, ಇಲ್ಲಿ y by 2 plus 1 ಮತ್ತೆ ಅಲ್ಲಿರುವಂತ ಪ್ಲಸ್ 1. ಇಲ್ಲಿ 1 ಪ್ಲಸ್ 1 ಅಂದ್ರೆ 2, ಲಸ ತೆಗೆದ y plus 4 divide by 2 ಅಂದ್ರೆ y is equal to 2. Y is equal to 4 ಬಂದಿರತಕ್ಕಂಥ ಉತ್ತರವನ್ನ ಸಮೀಕರಣ ಒಂದರಲ್ಲಿ, ಸಮೀಕರಣ 1 ಅಥವಾ ಯಾವ್ದು ಸಮೀಕರಣದಾಗ ತುಂಬೋಣ. Y is equal to 4 ಅನ್ನು ಸಮೀಕರಣ ಎರಡರಲ್ಲಿ, ಸಮೀಕರಣ 2 ಇಲ್ಲಿದೆ ಇಲ್ಲಿದೆ. Y is equal to 4 ಅನ್ನು ಆರಿಸ 4 by 2 plus 1 ಅಂದ್ರೆ y is equal x is equal to ಉತ್ತರ ಎಷ್ಟು ಬಂತು? 3. ಅಂದ್ರೆ x ಅಂದ್ರೆ ಏನು? ಕಮಲದ ಹೂಗಳ ಸಂಖ್ಯೆ 3 ಮತ್ತು ಪಕ್ಷಿಗಳ ಸಂಖ್ಯೆ ಎಷ್ಟು? 4 ಅನ್ನುವಂಥದ್ದು. ಒಂದರ ಮೇಲೆ ಒಂದು ಒಂದು, ಇದು ಕಮಲದ ಹೂಗಳ ಸಂಖ್ಯೆ, ಇದು ಪಕ್ಷಿಗಳ ಸಂಖ್ಯೆ. ಇಲ್ಲಿ ನಮಗ್ ಬಂದು ಈ ಒಂದು ಕಮಲದ ಹೂವು ಮೇಲೆ ಪಕ್ಷಿಗಳ ಕೂಡ್ತಾ ಹೋದಂಗೆ ಒಂದು ಪಕ್ಷಿಯನ್ನ ಹಾಗೆ ಉಳಿಯುತ್ತೆ. ಜೋಡಿ ಎರಡೆರಡು ಹೋಗಿ ಅದ್ರ ಮೇಲೆ ಕಮಲದ ಹೂ ಮೇಲೆ ಎರಡೆರಡು ಕೂಡ್ತಾ ಹೋದಾಗ ಅವಾಗ ಏನಾಗ್ತಿತ್ತು? ಅದೇ ಪಕ್ಷಿಗಳು ಜೊತೆಯಾಗಿ ಕೂರಲು ನಿರ್ದೇಶಿಸಿದಾಗ ಒಂದು ಹೂವು ಹಾಗೆ ಉಳಿತಂದ್ರೆ ಇಲ್ಲಿ 3 ಕಮಲದ ಹೂಗಳಿದ್ದು ಎರಡು, ಒಂದು ಹೂವಿನ ಮೇಲೆ ಎರಡು ಕುಂತು ಇನ್ನೊಂದ್ರ ಮೇಲೆ ಎರಡು ಕುಂತು 4 ಉಳಿದ ಮೇಲೆ ಇನ್ನೊಂದು ಕಮಲದ ಹೂವನ್ನು ಇಲ್ಲಿ ಉಳಿತೆ ಅನ್ನುವಂತ ಅರ್ಥ. ವಿದ್ಯಾರ್ಥಿಗಳೇ, ನಿಮ್ಮ ಒಗಟಿಗೆ ಉತ್ತರ ಸಿಕ್ಕಿತೆ, ಸಿಗಲಿಲ್ಲವೇ ಉತ್ತರವನ್ನ ಡಿಸ್ಕಸ್ ಮತ್ತೊಂದ್ಸಲ ಮಾಡಿ ಅಂತ ಹೇಳಿದರೆ, ಶಿಕ್ಷಕರ ಬಳಿ ಚಟುವಟಿಕೆ ಕಾರ್ಡ್ಗಳನ್ನ ಸಂಗ್ರಹಿಸುವುದು, ಈ ಕಾರ್ಡ್ಗಳನ್ನ ಸಮಾನತೆಯನ್ನು ಸೂಚಿಸುವ ಕಾರ್ಡ್ಗಳನ್ನ ಡಬ್ಬದಲ್ಲಿಯೂ ಸಮಾನತೆಯನ್ನು ಸೂಚಿಸಿದ ಕಾರ್ಡ್ಗಳನ್ನ ಚಿಹ್ನೆಯಲ್ಲಿ ವರ್ಗೀಕರಿಸಿ. ಸಮೀಕರಣ ಎಂದರೆ ಒಂದು ಚರಾಕ್ಷರದ ಹಾಕಿರುವ ಷರತ್ತು. ಸಮೀಕರಣ ಒಂದಕ್ಕೆ ಎರಡು ಬದಿಗಳು, ಎರಡು ಎಡಬದಿ ಮತ್ತು ಬಲಬದಿ ಎಂದು ಎರಡು ಬದಿಗಳಿರುತ್ತೆ ಮತ್ತು ಸಮಚಿಹ್ನೆ ಇರುತ್ತೆ. ರೇಖಾತ್ಮಕ ಸಮೀಕರಣದ ಆದರ್ಶ ರೂಪ ax plus c is equal to 0 ಅನ್ನುವಂಥದ್ದು. ಇಲ್ಲಿ ಎರಡು ಬಾಕ್ಸ್ ಗಳನ್ನು ಕೊಟ್ಟಿದ್ದಾರೆ, ಸಮಚಿಹ್ನೆ ಇರುವಂತದ್ದು ಒಯ್ದು ಇಲ್ಲಿ ಹಾಕಬೇಕು. ಇಲ್ಲಿ ನೋಡಿ, x plus 5 is equal to 10 ಇದೆ ಸಮಚಿಹ್ನೆ. ಇದು ಸಮಚಿಹ್ನೆ ಇಲ್ಲ ಅಂದ್ರೆ ಈ ಕಡೆ ಹಾಕಬೇಕು. ಇದು x is greater than 10 ಇದೆ, ಇದು ಈ ಕಡೆ ಹಾಕಬೇಕು. x square minus 10 ಇದೆ, ಇದು ಈ ಕಡೆ ಹಾಕಬೇಕು. ಇದು ಎಡಭಾಗ ಮತ್ತು ಬಲಭಾಗಗಳಿದೆ, ಇದನ್ನು ತಂದು ಈ ಕಡೆ ಹಾಕ್ತಾ ಹೋಗ್ಬೇಕು. ಇದೇ ರೀತಿ ಬೇರೆ ಬೇರೆ ಸಮೀಕರಣಗಳನ್ನ ಅಥವಾ ಗಣಿತದ ವಾಕ್ಯಗಳನ್ನ ಬರೀರಿ. ಯಾಕಂದ್ರೆ is equal to ಆದಾಗ ಸಮೀಕರಣ ಆಗುತ್ತೆ, ಆಗ್ಲಿಲ್ಲ ಅಂದ್ರೆ ಇದು ಗಣಿತದ ವಾಕ್ಯ ಆಗುತ್ತೆ ಅಂತ. ಉದಾಹರಣೆಗೆ y square plus y plus y cube ಅಂತಕ್ಕಂಥ ಒಂದೇ ಚರಾಕ್ಷರ ಇರತಕ್ಕಂಥದ್ದು. ಇಲ್ಲಿ ಯಾವುದೇ ಒಂದು ಸಮಚಿಹ್ನೆ ಇಲ್ಲ ಅಂದ್ರೆ ಇದು ಈ ಕಡೆಯನ್ನ ಬರುವಂತದ್ದು. ಅಥವಾ ಈಗ y square plus y is equal to 5 ಅಂತ ಬಂತಂದ್ರೆ ಇಲ್ಲಿ ಸಮಚಿಹ್ನೆ ಆದಂದ್ರೆ ಅದನ್ನು ಈ ಕಡೆ ಹಾಕಬೇಕು ಅಂತ. ಈಗ ನೀವು ಪಟ್ಟಿ ಮಾಡಿದ ಗಣಿತ ಹೇಳಿಕೆಗಳಲ್ಲಿ ಒಂದು ಚರಾಕ್ಷರ ಮತ್ತು ಘಾತ ಒಂದು ಇರುವ ಹೇಳಿಕೆ ಯಾವುದು ಅಂತ ಕೇಳಿದರೆ, ಒಂದು ಚರಾಕ್ಷರ ಒಂದು ಘಾತ ಇರುವಂತ ಚರಾಕ್ಷರ ಇಲ್ಲಿ ಕೇವಲ ಎಕ್ಸ್ ಇದೆ, ಘಾತ ಇದ್ರದ್ದು ಒಂದ್ ಇರ್ತಕ್ಕಂಥ ಸಮೀಕರಣ ಇವುಗಳಲ್ಲಿ ಯಾವುದು ಅಂತ ಆರಿಸಿ ಬರೀರಿ ಅಂತ ಹೇಳಿದ್ರೆ ನಾನು ಇಲ್ಲಿ ಕೊಡ್ಲಿಕ್ಕೆ ಒಂದೇ ಕೊಟ್ಟಿದ್ದೀನಿ, ಅದು ಒಂದು ಬರೆದಿದ್ದೀನಿ. ಮತ್ತೆ ಬೇರೆ ಬೇರೆ ಇದ್ರು ಕೂಡ ಬರಿಬಹುದು. ಉದಾಹರಣೆಗೆ y minus 2 is equal to 0 ಅಥವಾ p plus 8 is equal to 10, ಇವೆಲ್ಲ ಏನಾಗುತ್ತೆ, ಇವುಗಳನ್ನು ತಂದು ಇಲ್ಲಿ ಬರೀಬೇಕು. Y minus 2 is equal to 0, ಇವುಗಳನ್ನು ಯಾವ್ಯಾವ ಇರ್ತಾವಲ್ಲ ಅವುಗಳನ್ನು ತಂದು ಇಲ್ಲಿ ಬರೀಬೇಕು. ಇಲ್ಲಿ ಬರೀರಿ ಅಂತ ಹೇಳಿದ್ರೆ p plus 8 is equal to p plus 8 is equal to ಎಷ್ಟು 10. ಇವೆಲ್ಲ ಒಂದು ಚರಾಕ್ಷರ ಮತ್ತು ಘಾತ ಒಂದಿರುವಂತವುಗಳು ಅಂತ. ನಿಮಗೆ ತಿಳಿದಂತೆ ಇವು ಒಂದು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಗಳಾಗಿವೆ. ಇದೇ ರೀತಿ ಅಥವಾ ಈ ಗುಂಪಿಗೆ ಸೇರಿರುವ ಸಮೀಕರಣಗಳು ಇನ್ನೂ ಸ್ವಲ್ಪ ಯಾವ್ದಾದ್ರು ಇದ್ರು ಬರೀರಿ ಅಂತ ಹೇಳಿದ್ರು ಮತ್ತೊಂದು ಸ್ವಲ್ಪ ಇಲ್ಲಿ ಅವುಗಳನ್ನ ಬರೆದಿದ್ದೇನೆ. ಘಾತ ಒಂದು ಇರುವ ಸಮೀಕರಣಗಳನ್ನ ರೇಖಾತ್ಮಕ ಸಮೀಕರಣ ಎನ್ನುತ್ತಾರೆ. ಏಕೆ ಅಂದ್ರೆ ಘಾತ ಎರಡು ಇರುವ ಸಮೀಕರಣಗಳನ್ನ ವರ್ಗ ಸಮೀಕರಣ ಅಂತ ಕರಿತೀವಿ, ಘಾತ ಮೂರು ಇದ್ದರೆ ಅದನ್ನ ಘನ ಸಮೀಕರಣ ಅಂತ ಕರಿತೀವಿ. ಹೀಗೆ ಹೆಚ್ಚೆಚ್ಚಿದ್ದಾಗ ಬಹು ಸಂಖ್ಯೆ ಘಾತ ಸಂಖ್ಯೆಗಳನ್ನು ಹೆಚ್ಚು ಹೋದಂತೆ ಅವುಗಳಿಗೆ ಒಂದು ನಿರ್ದಿಷ್ಟವಾದಂತ ಹೆಸರಿದೆ. ಹಾಗಾಗಿ ಚರಾಕ್ಷರದ ಘಾತ ಒಂದು ಮಾತ್ರ ಇದ್ದರೆ ಅದನ್ನ ರೇಖಾತ್ಮಕ ಸಮೀಕರಣ ಅಂತ ನಾವು ಕರಿತೀವಿ. ರೇಖಾತ್ಮಕ ಅಂದ್ರೆ ಆ ಚರಾಕ್ಷರದ ಘಾತ ಒಂದನ್ನ ಮಾತ್ರ ಹೊಂದಿರಬೇಕು. ಹಾಗಿದ್ದಾಗ ಮಾತ್ರ ಅವುಗಳನ್ನ ನಾವೇನಂತ ಕರಿತೀವಿ, ಒಂದು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣ ಅಂತ ಅದನ್ನ ಕರಿತೀವಿ. ಈಗ ಚಟುವಟಿಕೆ 4.2 ಎಕ್ಸ್ ನ ಬೆಲೆ ಹುಡುಕೋಣವೇ ಅಥವಾ ಸಮೀಕರಣ ಪರಿಹಾರ ಅಂತ ಬೇಕಾಗುವ ಸಾಮಗ್ರಿಗಳು ಮ್ಯಾಥ್ಸ್ ಕಿಟ್ ಅಲ್ಲಿ ಲಭ್ಯವಿರುವ ತಕ್ಕಡಿ, ತಕ್ಕಡಿಯ ಮಾದರಿ, ಬಿಡಿಗಳು, ವಿವಿಧ ಚರಾಕ್ಷರಗಳು ಅಂತ ಕೇಳಿದರೆ ಹಂತಗಳು. ಚಿತ್ರದಲ್ಲಿರುವ ಒಂದು ಸಮೀಕರಣವನ್ನು ಇಲ್ಲಿ ನೋಡಿ ಪ್ರತಿಯೊಂದು ಪ್ರತಿನಿಧಿಸೋಣ, ಎಕ್ಸ್ ಅನ್ನು ಹುಡುಕೋಣ. ತಕ್ಕಡಿ ಸಮವಾಗಿದೆ, ಹೌದು ಸಮವಾಗಿದೆ. ಹಾಗಾದ್ರೆ ತಕ್ಕಡಿ ಎಡಭಾಗದಲ್ಲಿರ್ತಕ್ಕಂಥ ಒಂದು ಎಕ್ಸ್ ಇದೆ ಮತ್ತು ಮೂರಿವೆ, ಹಾಗಾಗಿ ಎಕ್ಸ್ ಪ್ಲಸ್ 3. ಬಲಭಾಗದಲ್ಲಿರುವುದನ್ನ ಬರೀ ಎಷ್ಟಿವೆ ಬಲಭಾಗದಲ್ಲಿ 7 ಇದೆ. ನನಗೆ ಎಕ್ಸ್ ನ ಬೆಲೆ ಮಾತ್ರ ಬೇಕು, ಹುಡುಕೋಣ ಹುಡುಕೋಣ, ಎಕ್ಸ್ ನ ಬೆಲೆ ಹುಡುಕೋಣ. ಎಕ್ಸ್ ನ ಬೆಲೆ ಪಡೆಯಲು ಎಕ್ಸ್ ನ ಜೊತೆ ಇರುವ 3 ತೆಗೆದುಕೊಳ್ಳಿ. ಇದ್ರ ಜೊತೆಗೆ ಇಲ್ಲಿ 3 ಅವಲ್ಲ, ಇಲ್ಲಿ 3 ಇವು ತೆಗೆದು ಹಾಕಿ. ಈ ಕಡೆ ಇರ್ತಕ್ಕಂಥ ಇವು 3 ತೆಗೆದಾಗ ಎಷ್ಟು ಉಳಿತಿಲ್ಲಿ 4. ಅದನ್ನ ಇಲ್ಲಿ ಸಮೀಕರಣ 3 ತೆಗೆಯಿರಿ ಅಂದ್ರೆ ಎಡಭಾಗದಲ್ಲಿ ಇರ್ತಕ್ಕಂಥ ಎಕ್ಸ್ ಪ್ಲಸ್ 3 ಇತ್ತು, ಅದರಲ್ಲಿ 3 ತೆಗೆಯಲಾಗಿದೆ. 3 ತೆಗೆದು ಈ ಕಡೆ ಕಡೆಗೆ ಇಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಸಪರೇಟ್ ಆಗಿ ಇಟ್ಟಿದ್ದಾರೆ. ತಕ್ಕಡಿ ಈಗ ಸಮವಿಲ್ಲ, ಸಮವಿಲ್ಲ. ಸಮ ಮಾಡಲು ನಾನೇನು ಮಾಡಬೇಕು ಅಂತಂದ್ರೆ ಇದ್ರಾಗಿರ್ತಕ್ಕಂಥ 3 ಕೂಡ ತೆಗಿಬೇಕು. ಇಲ್ಲಿ ಮೊದಲು 3 ಇಲ್ಲಿ ತೆಗೆದಿದ್ದೇವಿ, ಈಗ ಮತ್ತೇನ್ ಮಾಡಿದರೆ ಇದರಲ್ಲಿ ಇರ್ತಕ್ಕಂಥ 3 ಈ ತಕ್ಕಡಿಯಿಂದ ತೆಗೆದಾಗ ಈ ತಕ್ಕಡಿ ಏನಾಯ್ತು, ಮತ್ತೆ ಸಮನಾಯ್ತು. ಗೊತ್ತಾಯ್ತು ಗೊತ್ತಾಯ್ತು, ಬಲಭಾಗದಲ್ಲಿಯೂ 3 ತೆಗೆಯೋಣ ಅಂತ. ಸಮವಾಯ್ತು ತಕ್ಕಡಿ, ಸಮವಾಯ್ತು ತಕ್ಕಡಿ, ದೊರಕಿತು ದೊರಕಿತು, ಎಕ್ಸ್ ನ ಬೆಲೆ ದೊರಕಿತು ಅಂತ ಒಂದು ರೀತಿಯ ಆಟದ ರೀತಿಯಲ್ಲಿ ಕೊಟ್ಟಿದ್ದಾರೆ. ನೀವು ಎಕ್ಸ್ ನ ಬೆಲೆ ಕಂಡುಹಿಡಿಯಲು ಅನುಸರಿಸುವ ಹಂತಗಳು ಅಂದ್ರೆ ಇಲ್ಲಿ x plus 3 minus 3 7 minus 3 ಅಂದ್ರೆ ಎಕ್ಸ್ is equal to 4 ಅನ್ನುವಂಥದ್ದು.
ಇಲ್ಲಿ ಬೆಲೆ ಪಡೆಯಲು ಇಲ್ಲಿ ಯಾವ ಸಂಖ್ಯೆ ಇದೆ ಆ ಸಂಖ್ಯೆ ಪ್ಲಸ್ ಇದ್ದಾಗ ಅದನ್ನ ಕಳೀಬೇಕು. -3 ಇತ್ತಂದ್ರೆ ಅದನ್ನ ಪ್ಲಸ್ ಅನ್ನ ಮಾಡಬೇಕು. ಅವಾಗ ಅವೆರಡು ಸಂಖ್ಯೆಗಳು ಹೋಗಿ ಅಂದ್ರೆ -3 + 3 ಹೋಗಿ ಎಕ್ಸ್ ಉಳಿತ, 7ರದ 3 ಹೋದ್ರೆ 4. ಅದೇ ರೀತಿ ಸಮೀಕರಣವನ್ನು ಬಿಡಿಸುವ ಅಂತಂದ್ರೆ 2y by 2, 2y equal to 10 ಇದೆ, ಇಲ್ಲಿ ಪ್ಲಸ್ ಇಲ್ಲ ಮಧ್ಯದಲ್ಲಿ, ಹಾಗೆ ಡಿವೈಡ್ ಬೈ 2 ಮಾಡಿ y ಬೆಲೆಯನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. 4 ಗುಂಪುಗಳಾಗಿ ಭಾಗಿಸಿರುವ p ಅನ್ನು ಒಟ್ಟಾಗಿಸಿದಾಗ ಅದರ ಬೆಲೆ ಎಷ್ಟು ಅಂದ್ರೆ p by 4 is equal to 12. ಇನ್ನು 4.3 ಚಟುವಟಿಕೆ ಮೇಲಿನ ವಿಧಾನಗಳ ಸಹಾಯದಿಂದ x plus 5 is equal to 9 ಇದೆ, ಪ್ಲಸ್ 5 ಇದ್ದಾಗ ಇಲ್ಲಿ -5 ಅನ್ನು ಬರ್ದೀನಿ, ಎರಡೂ ಸೈಡ್ ಇದನ್ನ ಕಳಿಬೇಕು. ಇಲ್ಲಿ ಪ್ಲಸ್ 5 -5 ಹೋಯ್ತು, x is equal to 9 4, 3y minus 6 is equal to 12 ಇದೆ. ಮೊದಲ -6 ಅಂದ್ರೆ ಇದನ್ನ ಎರಡೂ ಸೈಡ್ ಪ್ಲಸ್ 6 ಅನ್ನ ಕೂಡಿಸಲಾಗಿದೆ. 3y plus 6 ಮತ್ತು -6 ಅನ್ನು ಹೋಯ್ತು, is equal to 18 ಉಳಿತು. ಮತ್ತೆ ಈಗ ಡಿವೈಡ್ ಬೈ 3 ಅನ್ನ ಮಾಡಲಾಗಿದೆ, ಯಾಕಂದ್ರೆ ಇಂಟು ಇದೆ. ಇಲ್ಲಿ 3 ಮಾಡಿದ 3 3 ಹೋಯ್ತು, 3 ಅಂದ್ರೆ 3 6 18 ಅಂದ್ರೆ y ಬೆಲೆ ಎಷ್ಟು ಬಂತು? 6. ಇಲ್ಲಿ 20x is equal to 40 into ಇದೆ, ಇಂಟು ಇದ್ದಾಗ 20 ಅನ್ನ ಭಾಗಾಕಾರ ಮಾಡಿದಾಗ 20 20 ಹೋಯ್ತು. ಇಲ್ಲಿ 20 ಅಂದ್ರೆ 20 ಅಂದ್ರೆ 20, 22 40 ಅಂದ್ರೆ x ನ ಬೆಲೆ ಎಷ್ಟು? 2. ಇಲ್ಲಿ 8x ಭಾಗಿಲೆ 4 ಇಂಟು ಇದಕ್ಕೇನಿದೆ ಭಾಗಿಲೆ 4 ಅದ, ಮೊದಲು ಭಾಗಿಲೆ 4 ಅಂತ ತೆಗೆಮಿ ಇಂಟು 4 ಅನ್ನ ಮಾಡಿದ್ದೇನೆ. 8x is equal to 96 ಮತ್ತೆ ಭಾಗಿಲೆ 8 ಅನ್ನ ಮಾಡಿದಾಗ x is equal to ಎಷ್ಟು ಬಂತು? 12 ಅನ್ನುವಂತ ಉತ್ತರ. ಇನ್ನು ಸಮೀರನ ತಾಯಿಯ ಈಗಿನ ವಯಸ್ಸು ಸಮೀರನ ಈಗಿನ ವಯಸ್ಸಿನ 3ರಷ್ಟಿದೆ. 5 ವರ್ಷದ ನಂತರ ಅವರಿಬ್ಬರ ವಯಸ್ಸಿನ ಮೊತ್ತ 66 ವರ್ಷಗಳಾಗುವ, ಹಾಗಾದ್ರೆ ಅವರ ಈಗಿನ ವಯಸ್ಸನ್ನು ಕಂಡುಹಿಡಿರಿ. ವಯಸ್ಸಿನ ಲೆಕ್ಕ ಮಾಡಲು ಮೊದಲು ಚಿತ್ರವನ್ನು ಗಮನಿಸಿ ಅಂತ ಹೇಳಿದ್ರೆ ವಯಸ್ಸಿಗೆ ಸಂಬಂಧಿಸಿದ ಲೆಕ್ಕವನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲೇ ಇರ್ತಕ್ಕಂಥದ್ದು ಈಗಿನ ವಯಸ್ಸು x ಅಂತ ತೆಗೆದುಕೊಂಡಿದ್ದಾರೆ. ತಾಯಿಯ ವಯಸ್ಸು ಏನದ ಸಮೀರನ ವಯಸ್ಸಿನ 3ರಷ್ಟು ಇರೋದ್ರಿಂದ 3x, ಮೊತ್ತ x plus 3x is equal to 4x ಆಯ್ತು. 5 ವರ್ಷದ ನಂತರ ಅಂದ್ರೆ x ಇದ್ದಾಗ ಮುಂದೆ 5 ವರ್ಷಗಳ ನಂತರ ಅಂದ್ರೆ ಅವರ ವಯಸ್ಸು ಸಮೀರ್ನ ವಯಸ್ಸು 5 ವರ್ಷ ಹೆಚ್ಚಾಗುತ್ತೆ ಅಂದ್ರೆ x plus 5, ತಾಯಿಯ ವಯಸ್ಸು ಕೂಡ 5 ವರ್ಷ ಹೆಚ್ಚಾಗುತ್ತೆ ಅಂದ್ರೆ 3x plus 5, ಅವರಿಬ್ಬರ ವಯಸ್ಸಿನ ಮೊತ್ತ ಎಷ್ಟು ಅಂತ ಹೇಳಿದ್ರು 66. ತಾಯಿಯ ವಯಸ್ಸು ಇಲ್ಲಿ ಲೆಕ್ಕ ಮಾಡಲಾಗಿದೆ. 4x plus 10 is equal to 66, plus 10 ಕಡೆ ಇದ್ರೆ ಮೈನಸ್ 10 ಆಯ್ತು, ಅಥವಾ ಪ್ಲಸ್ 10 ಇದ್ದಾಗ ಮೈನಸ್ 10 ಕಳೀತಾ ಇದ್ದೀವಿ. 4x is equal to 66ದಾಗ 10 ಅಂದ್ರೆ 56, ಭಾಗಿಲೆ 4 ಮಾಡಿದಾಗ 4 4 ಛೇದ ಹೋಯ್ತು. ಉತ್ತರ x is equal to 14. ತಾಯಿಯ ವಯಸ್ಸು ಎಷ್ಟಿರುತ್ತೆ? ಈಗ ತಾಯಿಯ ವಯಸ್ಸು ಅಂದ್ರೆ 3 ಇಂಟು x ಅಂದ್ರೆ 3 ಇಂಟು 14 ಅಂದ್ರೆ 42 ಅನ್ನುವಂತ ಉತ್ತರ. ಅದೇ ರೀತಿ ಮೇರಿಯ ಒಣ ಮಗನಿಗಿಂತ 3ರಷ್ಟು ದೊಡ್ಡವಳು. ಮೇರಿಯ ಈಗಿನ ವಯಸ್ಸು ಮಗನ ವಯಸ್ಸು ಎಕ್ಸ್, ಮೇರಿಯ ವಯಸ್ಸು ಮಗನ 3ರಷ್ಟು. 12 ವರ್ಷಗಳ ನಂತರ ಅಂದ್ರೆ x plus 2 ಅಲ್ಲ, 3x plus 2 ಅಲ್ಲ, ಇವರಿಬ್ಬರ ವಯಸ್ಸಿನ ಮೊತ್ತ ಎಷ್ಟಿದೆ ಅಂತಂದ್ರೆ 3x plus 12 is equal to 2 into x plus 12 is equal to -1. ಅಂದ್ರೆ 12 ವರ್ಷಗಳ ನಂತರ ಮೇರಿಯ ವಯಸ್ಸು ಅವಳ ಮಗನ ವಯಸ್ಸಿನ ಎರಡರಷ್ಟಕ್ಕಿಂತ 1 ವರ್ಷ ಕಡಿಮೆ ಆದ್ರೆ, ಮಗಳ ವಯಸ್ಸಿನ ಎರಡರಷ್ಟಕ್ಕಿಂತ 1 ಕಡಿಮೆ ಅಂದ್ರೆ ಇಲ್ಲಿ ಒಂದಿದೆ. ಈಗ 3x plus 12 2 into x 2x, 12 24, 2 1 2, ಇದನ್ನು ಬಿಡಿಸಿದಾಗ x is equal to 11 ಬಂತು. ಮೇರಿಯ ವಯಸ್ಸು 3 ಇಂಟು x ಇದೆ, 3 ಇಂಟು x ಅಂದ್ರೆ 3 ಇಂಟು 11 ಅಂದ್ರೆ 33 ಇಯರ್ಸ್ ಅನ್ನುವಂಥದ್ದು. ಇನ್ನು ಎರಡು ಅಂಕಿಗಳಿರುವ ಸಂಖ್ಯೆ ಅಂದರೆ ಅಂಕಿಗಳ ವ್ಯತ್ಯಾಸ 3 ಆದರೆ ಅಂಕಿಗಳ ಅದಲು ಬದಲು ಮಾಡಿದಾಗ ಬರುವ ಸಂಖ್ಯೆ ಮತ್ತು ಮೊದಲ ಸಂಖ್ಯೆಗಳ ಮೊತ್ತ.
ಬರುವ ಸಂಖ್ಯೆ ಮತ್ತು ಮೊದಲ ಸಂಖ್ಯೆಗಳ ಮೊತ್ತ 140 ಆದ್ರೆ ಆ ಸಂಖ್ಯೆ ಮೂಲ ಸಂಖ್ಯೆ ಯಾವುದು? ಮೂಲ ಸಂಖ್ಯೆ 10x plus Y ಆಗಿರ್ಲಿ. ಈಗ ನಮಗೇನಿದೆ 10x plus Y ಆದಾಗ ಅವುಗಳ ವ್ಯತ್ಯಾಸ ಎಷ್ಟಿದೆ? ಆ ಎರಡೂ ಸಂಖ್ಯೆಗಳ ವ್ಯತ್ಯಾಸ ಅಂದ್ರೆ x minus y is equal to 3. ಅದಲು ಬದಲು ಮಾಡಿದಾಗ, ಇದನ್ನು ಅದಲು ಬದಲು ಮಾಡಿದಾಗ 10y plus x is equal to 10x plus y is equal to 143. ಅದಲು ಬದಲು ಮಾಡಿ ಕೂಡಿಸಿದಾಗ 10x plus Y ಮತ್ತು ಇದನ್ನ ಅದಲು ಬದಲು ಮಾಡಿದಾಗ ನಮಗ 10x plus Y, ಇದನ್ನ ಅದಲು ಬದಲು ಮಾಡಿದಾಗ 10x plus y is equal to ಎಷ್ಟಾಯ್ತು? 143. ಹಾಗಾಗಿ 10x 1x ಕೂಡಿಸ್ರೆ 11x, 10y 1y ಕೂಡಿಸ್ರೆ 11y is equal to 143. X plus y is equal to 13 ಅಂದ್ರೆ ಇದನ್ನ ಇಡೀ ಸಮೀಕರಣವನ್ನ 11ರಿಂದ ಭಾಗಾಕಾರವನ್ನ ಮಾಡಲಾಯ್ತು. ಇಲ್ಲಿ 11ರಿಂದ ಭಾಗಾಕಾರ ಮಾಡಿದಾಗ 11 11 ಹೋಯ್ತು, ಇಲ್ಲಿ 11 11 ಹೋಯ್ತು, ಇಲ್ಲಿ 11 ಒಂದ್ಲೆ 11 ಮೂರ್ಲೆ ಅಂದ್ರೆ 13 ಉಳಿತು. X plus y is equal to 13. ಅದೇ ರೀತಿ ಇಲ್ಲಿ ಒಂದನೇ ಸಮೀಕರಣ x minus y is equal to ಇದೆ, y y ಹೋಯ್ತು, 2x is equal to 13 6 16, x is equal to 8. X is equal to 8 ಅನ್ನ ಸಮೀಕರಣ ಒಂದರಲ್ಲಿ ಆರಿಸಿದಾಗ x ಬೆಲೆ 8 ತುಂಬೋಣ. 8 minus y is equal to 3 minus y is equal to 3 plus 8 ಆ ಕಡೆ ಮೈನಸ್ 8, 8ರಲ್ಲಿ 3 ಹೋದ್ರೆ ಮೈನಸ್ 5, ಇದು ಮೈನಸ್ ಹೋಯ್ತು, y is equal to 5 ಅನ್ನುವಂತ ಉತ್ತರ. ಇನ್ನು ಸಂಖ್ಯೆಯನ್ನು 56 ಎಂದು ತೆಗೆದುಕೊಂಡ್ರೆ ಇದನ್ನು 10 ಇಂಟು 5 ಪ್ಲಸ್ 6 ಎಂದು ಬರೆಯಬಹುದು. ಅಂಕಿ ಅದಲು ಬದಲು ಮಾಡಿದಾಗ 10 ಇಂಟು 6 ಪ್ಲಸ್ 5 ಆಗುತ್ತೆ. ಇದೇ ರೀತಿ ಸಂಖ್ಯೆಗಳನ್ನು ಕೂಡ 10 ಇಂಟು ಬಿ ಪ್ಲಸ್ 3 ಪ್ಲಸ್ ಬಿ ಮತ್ತು 10 into bracket b plus 3 plus b ಎಂದು ತೆಗೆದುಕೊಳ್ಳಬಹುದಾಗಿದೆ ಅಂತ ಕೊಟ್ಟಿದ್ದಾರೆ. ನಾನು ಎಕ್ಸ್ ಮತ್ತು ವೈಗಳನ್ನು ತೆಗೆದುಕೊಂಡಿದ್ದೇನೆ. ಒಂದು ಚರಾಕ್ಷರಗಳ ಸರಳ ಸಮೀಕರಣಗಳನ್ನು ನಕ್ಷೆಗಳಲ್ಲಿ ವಿಧಿಸತಕ್ಕಂಥದ್ದು. ಈ ಕಡೆ ಲೀಟರ್ ಅನ್ನ ಈ ಕಡೆ ಕೊಟ್ಟಿದ್ದಾರೆ, ಲೀಟರ್ ಅನ್ನ ಈ ಕಡೆ ಕೊಟ್ಟಿದ್ದಾರೆ ಮತ್ತು ಬೆಲೆಗಳನ್ನ ಈ ಕಡೆ ಕೊಟ್ಟಿದ್ದಾರೆ. ಬೆಲೆಗಳನ್ನ ಈ ಕಡೆ ಕೊಟ್ಟು ಇಲ್ಲಿ 1 ಲೀಟರ್ ಇದ್ದಾಗ 5 ರೂಪಾಯಿ ಬೆಲೆ, 2 ಲೀಟರ್ಗೆ 10 ರೂಪಾಯಿ, 3 ಲೀಟರ್ಗೆ 15, 4 ಲೀಟರ್ಗೆ ಈ ರೀತಿ ಇದೆ. ಇಲ್ಲಿ 1 ಲೀಟರ್ ಇದ್ದಾಗ 5 ರೂಪಾಯಿ, 2 ಲೀಟರ್ ಇದ್ದಾಗ 10 ರೂಪಾಯಿ, 3 ಲೀಟರ್ ಇದ್ದಾಗ 15 ರೂಪಾಯಿ ಅಂತ ಈ ತಕ್ಷಣ ಈ ರೀತಿಯಾಗಿ ಇಲ್ಲಿ ನಕ್ಷೆಯನ್ನು ಹಾಕಲಾಗಿದೆ. ಕೊಟ್ಟಿರುವ ಕೋಷ್ಟಕದಲ್ಲಿ ಬೆಲೆಗಳಿಗೆ ಸೂಕ್ತವಾದ ಪ್ರಮಾಣದೊಂದಿಗೆ ಅಂದ್ರೆ ಈ ಕಡೆ ಏನ್ ಹಾಕಬೇಕು ನಾವು? ಈ ಕಡೆ ಸೀಬೆ ಹಣ್ಣಿನ ಸಂಖ್ಯೆ, ಇಲ್ಲಿ ಹಣ್ಣುಗಳ ಸಂಖ್ಯೆಯನ್ನು ಈ ಕಡೆ ಹಾಕ್ತೀವಿ, ಈ ಕಡೆ ಅದರ ಬೆಲೆಯನ್ನ ಈ ಕಡೆ ಹಾಕ್ತೀವಿ. ಇಲ್ಲಿ ಆಲ್ರೆಡಿ ಹಾಕಲಾಗಿದೆ. 2 ಇದ್ದಾಗ 10, ನಾನು 1 ಸೆಂಟಿಮೀಟರ್ 1 ತೆಗೆದುಕೊಂಡಿದ್ದೇನೆ ಎಕ್ಸ್ ಅಕ್ಷಕ, ವೈ ಅಕ್ಷದಲ್ಲೂ ಕೂಡ 1 ಸೆಂಟಿಮೀಟರ್ 10 ತೆಗೆದುಕೊಂಡಿದ್ದೇನೆ. 1 2 3 4 ಅಂದ್ರೆ 2 ಸೆಂಟಿಮೀಟರ್ ಇದ್ದಾಗ 4 10, 3 ಇದ್ದಾಗ 20, 3 ಇದ್ದಾಗ 20 ತೆಗೆದುಕೊಂಡಿದ್ದೇನೆ, 3 ಇಲ್ಲ 4 ಇದ್ದಾಗ 20, 6 ಇದ್ದಾಗ 30, 8 ಇದ್ದಾಗ 40, ಈ ರೀತಿ ತೆಗೆದುಕೊಂಡು ನಕ್ಷೆಯನ್ನು ಇಲ್ಲಿ ಸೇರಿಸಿದ್ದೇನೆ. ಇನ್ನ ನಾನೇನು ಕಲಿತೆ ಅನ್ನುವಂಥದ್ದು ಸಮೀಕರಣಗಳನ್ನು ಗುರುತಿಸುವನು ಮತ್ತು ವಾಕ್ಯಗಳನ್ನು ಸಮೀಕರಣಗಳಾಗಿ ವ್ಯಕ್ತಪಡಿಸುವನು. ಈಗಾಗಲೇ ಸಮೀಕರಣದ ಅರ್ಥವನ್ನು ನೀವು ತಿಳಿದಿದ್ರೆ ಈ ಕೆಳಗೆ ಕೆಲವು ಉಕ್ತಿಗಳನ್ನು ಕೊಡಲಾಗಿದೆ, ಅವುಗಳನ್ನು ಸಮೀಕರಣಗಳೇ ಅಥವಾ ಅಲ್ಲವೇ ಗುರುತಿಸಿ ಮತ್ತು ನಿಮ್ಮ ಉತ್ತರವನ್ನು ಕಾರಣ ಕೊಡಿ. 2x + 4 = 10. ಇಲ್ಲಿ ಎಡಭಾಗ ಬಲಭಾಗ ಇದೆ, ಒಂದು ಚರಾಕ್ಷರನೂ ಇದೆ. ಒಂದು ಚರಾಕ್ಷರ ಅಂತ ಕೇಳಿಲ್ಲ, ಇಲ್ಲಿ ಸಮೀಕರಣಗಳೇ ಅಥವಾ ಅಲ್ಲವೇ ಅಂತ ಕೇಳಿದ್ದಾರೆ. ಹಾಗೆ ಇದು ಸಮೀಕರಣ ಹೌದು, ಸಮಚಿಹ್ನೆ ಇದೆ, ax + c = 0 ರೂಪದಲ್ಲಿದೆ. ಇದಕ್ಕೆ ಎಡಭಾಗ ಮತ್ತು ಬಲಭಾಗಗಳು ಎರಡೂ ಇವೆ, ಹಾಗಾಗಿ ಇದು ಒಂದು ಸಮೀಕರಣ ಹೌದು. N is greater than 10, ಇಲ್ಲಿ ಸಮಚಿಹ್ನೆಗಳು ಇಲ್ಲ, ಹಾಗಾಗಿ ಇದು ಸಮೀಕರಣ ಅಲ್ಲ. ಯಾಕಂದ್ರೆ ಇದು ax + b X plus C ಇರ್ಬೋದು ಅಥವಾ ಸಮೀಕರಣದ ರೂಪದಲ್ಲಿ ಇಲ್ಲ. ಯಾಕಿಲ್ಲ ಅಂತಂದ್ರೆ ಇದು a x plus c is equal to ಅಥವಾ ವರ್ಗ ಬಹುಪದ ಸಮೀಕರಣ ಇರ್ಬೋದು, ಯಾವುದೇ ಸಮೀಕರಣಗಳಂದ್ರೆ is equal to 0 ಆದ್ರೂ ಬರಬೇಕು, ಎಡಭಾಗ ಮತ್ತು ಬಲಭಾಗಗಳು ಬರಬೇಕು. ಹಾಗಾಗಿ ಇದು ಅಲ್ಲ. 2m plus 3 ಇದಕ್ಕೂ ಸಮಚಿಹ್ನೆ ಇಲ್ಲ, ಬಲಭಾಗ ಇಲ್ಲ ಅಂತಂದ್ರೆ ಇದನ್ನು ಕೂಡ ಸಮೀಕರಣ ಅಲ್ಲ. 3a square is equal to 60 ಅಂದ್ರೆ 3a square plus 60 ಅನ್ನು ಈ ಕಡೆ ತಂದ್ರೆ ಮೈನಸ್ 60 ಆಗುತ್ತೆ. ಮೈನಸ್ 60 ಅಂದ ತಕ್ಷಣ ಇದು ಒಂದು is equal to ಏನು ಉಳಿತು? 0. ಹಾಗಾದ್ರೆ ಎಡಭಾಗ ಮತ್ತು ಬಲಭಾಗಗಳು ಎರಡೂ ಇದಕ್ಕಿವೆ. ಹಾಗಾಗಿ ಇದು ಸಮೀಕರಣ ಹೌದು, ಆದ್ರೆ ಸಮಚಿಹ್ನೆ ಇದೆ. ಆದ್ರೆ ಇದನ್ನ ನಾವೇನಂತ ಕರಿತೀವಿ? ವರ್ಗ ಸಮೀಕರಣ ಅಂತ ಕರಿತೀವಿ. ಚರಾಕ್ಷರದ ಘಾತ ಎರಡಿದೆ. ಸಮೀಕರಣ ಅಂದ್ರೆ ರೇಖಾತ್ಮಕ ಸಮೀಕರಣ ಅಲ್ಲ, ಆದ್ರೆ ಇದು ವರ್ಗ ಸಮೀಕರಣ, ಯಾಕಂದ್ರೆ ಚರಾಕ್ಷರದ ಘಾತ ಎರಡಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಏನ್ ಕೇಳಿದ್ರೆ ಅವುಗಳು ಸಮೀಕರಣಗಳೇ ಅಂತ ಕೇಳಿದ್ದಾರೆ. ಅದಕ್ಕೆ ನಾನು ಇದು ಸಮೀಕರಣ ಹೌದು ಅಂತ ಬರ್ದೀನಿ, ಆದ್ರೆ ರೇಖಾತ್ಮಕ ಸಮೀಕರಣ ಅಲ್ಲ, ಆದ್ರೆ ಇದು ವರ್ಗ ಸಮೀಕರಣ. ಈ ಕೆಳಗಿನ ವಾಕ್ಯಗಳಲ್ಲಿ ಸಮೀಕರಣಗಳನ್ನಾಗಿ ವ್ಯಕ್ತಪಡಿಸಿ. ಟಿ ನ 7ರಷ್ಟನ್ನ ಅಂದ್ರೆ 7 ಟಿಗೆ 30ಅನ್ನ ಸೇರಿಸಿದಾಗ 51, ವಾಯಿಂದ 10ನ್ನು ಕಳೆದ್ರೆ, ವಾಯಿಂದ 10ನ್ನು ಕಳೆದ್ರೆ 20 ಬರುವುದಿಲ್ಲ, ಆಲ್ರೆಡಿ ಬರೆದಿದ್ದೇನೆ. ಕೆಳಗಿನ ಸಮೀಕರಣಗಳನ್ನು ವಾಕ್ಯ ರೂಪದಲ್ಲಿ ಎಕ್ಸ್ಗೆ 15ಅನ್ನ ಕೂಡಿಸಿದಾಗ 38 ಆಗುತ್ತದೆ. ಎಕ್ಸ್ ನ 2ರಷ್ಟಕ್ಕೆ 10 ಸಮನಾಗಿರುತ್ತದೆ. ಎ ಮತ್ತು ಬಿ ಮತ್ತು ಸಿ ಗಳ ಮೊತ್ತವು 100ಕ್ಕೆ ಸಮ. ಎಕ್ಸ್ ನ 5ರಷ್ಟನ್ನು 5ಕ್ಕೆ ಸೇರಿಸಿದಾಗ ಅದು 20 ಆಗುತ್ತದೆ ಅನ್ನುವಂಥ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಕೆಳಗಿನ ಸಮೀಕರಣಗಳಿಗೆ ಪರಿಹಾರವನ್ನು ಕಂಡಿಡ್ರಿ. -8 ಅಂದ್ರೆ ಇಲ್ಲಿ +8, ಆ ಕಡೆ ಎರಡೂ ಕಡೆಗೆ 8 ಕೂಡಿಸಬೇಕು. ಇಲ್ಲಿ ಎರಡು ಹೋಯ್ತು. 2x is equal to 22. ಮತ್ತೆ ಇದನ್ನು ಎರಡರಿಂದ ಭಾಗಿಸಬೇಕು. 2x by 2, 22 divide by 2 ಅಂದ್ರೆ 2 2 ಹೋಯ್ತು, 2 11, 2 ಒಂದ್ಲೆ 2 11 ಅಂದ್ರೆ x ನ ಬೆಲೆ 11. ಅದೇ ರೀತಿ 3y is equal to 27 ಇದೆ. ಇಲ್ಲಿ ಇವುಗಳ ಮಧ್ಯೆ ಪ್ಲಸ್ ಇಲ್ಲ, ಹಾಗೆ ನೇರವಾಗಿ 3y by 3, 27 by 3 ಅಂದ್ರೆ ಡಿವೈಡ್ ಬೈ ಇಲ್ಲಿ 3 ಅನ್ನ ಮಾಡಿದೇವಿ. ಈಗ 3 3 ಗೆಟ್ ಕ್ಯಾನ್ಸಲ್, 3 ಒಂದ್ಲೆ 3 9 27 ಅಂದ್ರೆ y ನ ಬೆಲೆ ಎಷ್ಟು ಬಂತು? 9 ಅನ್ನುವಂತ ಉತ್ತರ. ಇನ್ನು ಒಂದು ಚರಾಕ್ಷರವುಳ್ಳ ಸರಳ ಸಮೀಕರಣಗಳಿಗೆ ನಕ್ಷೆಯನ್ನು ಪ್ರತಿನಿಧಿಸುವೆ ಅಂತ ಕೇಳಿದರೆ ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಸಮಯವನ್ನು ಈ ಕಡೆ ತೆಗೆದುಕೊಂಡಿದ್ದೇನೆ ಮತ್ತು ವೇಗವನ್ನು ಮೀಟರ್ ಪರ್ ಸೆಕೆಂಡ್ ಈ ಕಡೆ, ಅಂದ್ರೆ ಈ ಕಡೆ 1 ಸೆಂಟಿಮೀಟರ್ಗೆ 10 ಹೆಚ್ಚು ಮಾಡಿದ್ದೀನಿ, ಈ ಕಡೆನೂ 1 ಸೆಂಟಿಮೀಟರ್ಗೆ 10 ಯೂನಿಟ್ ಅನ್ನು ಮಾಡಿದ್ದೇನೆ. 10 ಇದ್ದಾಗ ಇಲ್ಲ, 20 ಇದ್ದಾಗ 30 ಇದೆ, 20 ಇದ್ದಾಗ ಇಲ್ಲಿ 30, 30 ಇದ್ದಾಗ 35, ಇಲ್ಲೆಲ್ಲವುಗಳನ್ನು ಗುರುತಿಸಿ ನಕ್ಷೆಯನ್ನು ಕೂಡ ಇಲ್ಲಿ ಹಾಕಿದ್ದೇನೆ. ಇನ್ನು ಒಂದು ಚರಾಕ್ಷರಗಳ ಸರಳ ಸಮೀಕರಣಗಳನ್ನು ಬಳಸಿ ನಿತ್ಯ ಜೀವನದಲ್ಲಿ ಸಮೀಕರಣ. ಎರಡು ಸಂಖ್ಯೆಗಳ ಮೊತ್ತ ಅಂದ್ರೆ ಒಂದು ಸಂಖ್ಯೆ ಎಕ್ಸ್ ಆಗಿರಲಿ, ಇನ್ನೊಂದು ಸಂಖ್ಯೆ ವೈ ಆಗಿರಲಿ ಅಂದ್ರೆ ಅವುಗಳ ಮೊತ್ತ ಎಷ್ಟಾಯ್ತು? 74. ಇನ್ನೊಂದು ಒಂದು ಇನ್ನೊಂದಕ್ಕಿಂತ 10 ಹೆಚ್ಚಿಗಿದೆ. ಒಂದು ಸಂಖ್ಯೆಯು ಇನ್ನೊಂದಕ್ಕಿಂತ 10 ಹೆಚ್ಚಿಗಿದೆ. ಯಾವುದೋ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಗಿಂತ 10 ಹೆಚ್ಚಿಗೆ ಅಂದ್ರೆ x is equal to y plus 10 ಅನ್ನುವಂಥದ್ದು. ಸಮೀಕರಣ ಒಂದರಲ್ಲಿ ಸಮೀಕರಣ ಎರಡನ್ನು ಒಯ್ದು ತುಂಬ್ರಿ. ಈಗ ಎಕ್ಸ್ ಗೆ ಎಕ್ಸ್ ಅಂದ್ರೆ y plus 10, y is equal to 74, ಒಂದು y ಒಂದು y ಎರಡು is equal to ಆ ಕಡೆ ಒಯ್ದಾಗ 10 ಮೈನಸ್ ಆಯ್ತು 64, 2 ಆ ಕಡೆ ಹೋದ ಭಾಗಿಲಿ ಅಂದ್ರೆ y is equal to 32. Y ಬೆಲೆಯನ್ನು ಆದೇಶಿಸಿದಾಗ x ಬೆಲೆಯನ್ನ ಇಲ್ಲಿ ಉತ್ತರವನ್ನ ಸಿಕ್ಕಿದೆ.
ಇನ್ನ ಅರ್ಜುನನು ಶ್ರೇಯಾಳ 2ರಷ್ಟು ದೊಡ್ಡವನು. ಅರ್ಜುನ ಶ್ರೇಯಾಳ ವಯಸ್ಸು ಎಕ್ಸ್ ಆದಾಗ ಅರ್ಜುನನ ವಯಸ್ಸು 2ರಷ್ಟು ದೊಡ್ಡದು. 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ ಅಂದ್ರೆ ಶ್ರೇಯಾಳ ವಯಸ್ಸು ಎಷ್ಟಾಗುತ್ತೆ? 5 ವರ್ಷಗಳ ಹಿಂದೆ ಅಂದ್ರೆ ಎಕ್ಸ್ ಮೈನಸ್ 5. ಅರ್ಜುನನ ವಯಸ್ಸು ಎಷ್ಟಾಗ್ತದಂದ್ರೆ 2x minus 5. ಶ್ರೇಯಾಳ ಹಿಂದೆ ಅರ್ಜುನನು ಶ್ರೇಯಾಳ 3ರಷ್ಟು ದೊಡ್ಡವನಿದ್ದನು. ಹಾಗಾದ್ರೆ ಅವರಿಬ್ಬರ ಈಗಿನ ವಯಸ್ಸು ಎಷ್ಟು? 5 ವರ್ಷಗಳ ಹಿಂದೆ ಶ್ರೇಯಾಳ ಅಂದ್ರೆ ಶ್ರೇಯಾಳ ವಯಸ್ಸು ಏನಿತ್ತು ಅಂದ್ರೆ ಅರ್ಜುನನ ವಯಸ್ಸಿನ 3ರಷ್ಟು ಅಂತಕ್ಕಂಥ. 5 ವರ್ಷಗಳ ಹಿಂದೆ ಅರ್ಜುನನು ಶ್ರೇಯಾಳ 3ರಷ್ಟು ದೊಡ್ಡವನಿದ್ದನು. ಶ್ರೇಯ ಯಾವುದಿಲ್ಲಿ? ಇದು ಶ್ರೇಯ ಇದೆ, ಇದು ಅರ್ಜುನ ಇದೆ. ಅರ್ಜುನನು ಶ್ರೇಯಾಳ 3ರಷ್ಟು, ಶ್ರೇಯ ಅಂದ್ರೆ ಎಷ್ಟಿದೆ? X minus 5. ಶ್ರೇಯಾಳ 3ರಷ್ಟು ಅರ್ಜುನನ ವಯಸ್ಸು. ಈಗ ಬಿಡಿಸಿದಾಗ 2x minus 5 equal to ಇಷ್ಟು ಬಂತು. ಎಕ್ಸ್ is equal to 10 ಅಂದ್ರೆ ಶ್ರೇಯಾಳ ಈಗಿನ ವಯಸ್ಸು 10, ಅರ್ಜುನ ಈಗಿನ ವಯಸ್ಸು 2 ಇಂಟು ಎಕ್ಸ್ ಅಂದ್ರೆ 20 ವರ್ಷಗಳು. ಶ್ರೇಯಾಳು ವಯಸ್ಸು 10 ವರ್ಷ, ಅರ್ಜುನನ ಈಗಿನ ವಯಸ್ಸು 20 ವರ್ಷ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಆ 4ರಿಂದ 10ನೇ ತರಗತಿ 9ನೇ ತರಗತಿವರೆಗೆ, ಸಾರಿ, ನಿರಂತರವಾಗಿ ಈ ರೀತಿಯಾಗಿ 4ರಿಂದ 9ನೇ ತರಗತಿವರೆಗೆ ಈ ಒಂದು ಕಲಿಕಾ ಚಟುವಟಿಕೆ, ವಿದ್ಯಾರ್ಥಿ ಕಲಿಕಾ ಚಟುವಟಿಕೆ, ಕಲಿಕಾ ಬಲವರ್ಧನೆ ಪುಸ್ತಕದ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.